ನಮಸ್ಕಾರ ಗೆಳೆಯರೇ, ಸೆಲ್ಫಿ ಕ್ಲಾಸಸ್ಗೆ ಸ್ವಾಗತ. ನಾನು ನಾಗರಾಜ್. ಬನ್ನಿ ಗೆಳೆಯರೇ, ಇವತ್ತಿನ ಕ್ಲಾಸ್ನ ಸ್ಟಾರ್ಟ್ ಮಾಡೋಣ. ಗೆಳೆಯರೇ, ಇವತ್ತಿನ ಕ್ಲಾಸ್ನ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಇನ್ನೂ ಯಾರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಬೆಲ್ ಬಟನ್ನ ಒತ್ತಿ ಗೆಳೆಯರೆ, ಯಾಕಂದ್ರೆ ನಾವು ಅಪ್ಲೋಡ್ ಮಾಡುವಂಥ ವಿಡಿಯೋಗಳ ನೋಟಿಫಿಕೇಶನ್ ತಮಗೆ ಬರ್ತಾ ಇರುತ್ತೆ. ಅದೇ ರೀತಿ ನಾವು ಈ ಹಿಂದೆ ಕೂಡ ವಿಡಿಯೋಗಳನ್ನು ಅಪ್ಲೋಡ್ ಮಾಡಿದ್ದೀವಿ. ಅಪ್ಲೋಡ್ ಮಾಡಿರೋ ವಿಡಿಯೋಗಳ ಲಿಂಕ್ಗಳನ್ನು ಕೆಳಗಡೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿದ್ದೀನಿ, ನೋಡಿ ಚೆಕ್ ಮಾಡ್ಕೊಳ್ಳಿ. ಬನ್ನಿ ಹಾಗಾದರೆ ಸ್ಟಾರ್ಟ್ ಮಾಡೋಣ ಗೆಳೆಯರೆ. ಸಾಮಾನ್ಯ ಜ್ಞಾನ ಭಾಗ 27ಕ್ಕೆ ಬಂದಿದ್ದೀವಿ ಇವಾಗ ಗೆಳೆಯರೆ. ಪ್ರಶ್ನೆ 1, ಕೆಳಗಿನ ಯಾವ ಜಿಲ್ಲೆಗಳು ಕೇರಳ ರಾಜ್ಯದೊಂದಿಗೆ ಗಡಿಯನ್ನು ಹಂಚಿಕೊಳ್ಳುತ್ತವೆ? Option A Dakshina Kannada Kodagu, option B Dakshina Kannada Kodagu Mysuru, option C Dakshina Kannada Kodagu Mysuru Chamarajanagar, option D Dakshina Kannada. ಪ್ರಶ್ನೆ ಏನ್ ಕೇಳ್ತಾ ಇದ್ದಾರೆ ಅಂದ್ರೆ, ಕೆಳಗೆ ಕೊಟ್ಟಿರುವಂತಹ ಜಿಲ್ಲೆಗಳಲ್ಲಿ ಯಾವ ಜಿಲ್ಲೆಗಳು ಕೇರಳ ರಾಜ್ಯಕ್ಕೆ ಗಡಿಯನ್ನ ಹಂಚಿಕೊಳ್ಳುತ್ತೆ ಅಂತ ಕೇಳ್ತಾ ಇದ್ದಾರೆ. ಪ್ರಶ್ನೆ 1ರ ಸರಿಯಾದ ಉತ್ತರ ಆಪ್ಷನ್ ಸಿ ಗೆಳೆಯರೆ, ದಕ್ಷಿಣ ಕನ್ನಡ, ಕೊಡಗು, ಮೈಸೂರು ಮತ್ತು ಚಾಮರಾಜನಗರ. ಈ 4 ಡಿಸ್ಟಿಕ್, ಕರ್ನಾಟಕದ ಈ 4 ಜಿಲ್ಲೆಗಳು ಕೇರಳದೊಂದಿಗೆ ತನ್ನ ಗಡಿಯನ್ನ ಹಂಚಿಕೊಳ್ಳುತ್ತೆ. ಪ್ರಶ್ನೆ 2, ಕೆಳಗಿನ ಯಾವ ಅನಿಲ ಹಸಿರು ಮನೆ ಅನಿಲ ಅಲ್ಲ? ಆಪ್ಷನ್ ಎ ಇಂಗಾಲ dioxide CO2, option B methane CH4, option C sulphur dioxide SO2, option D ozone O3. ಕೆಳಗಿನ ಯಾವ ಅನಿಲ ಹಸಿರು ಮನೆ ಅನಿಲ ಅಲ್ಲ ಅಂತ ಕೇಳ್ತಾ ಇದ್ದಾರೆ. ಪ್ರಶ್ನೆ 2ರ ಸರಿಯಾದ ಉತ್ತರ ಆಪ್ಷನ್ ಡಿ ಓಝೋನ್ ಗೆಳೆಯರೇ. ಓಝೋನ್ ಬಂದ್ಬಿಟ್ಟು ಒಂದು ಹಸಿರು ಮನೆ ಅನಿಲ ಅಲ್ಲ, ಓಝೋನ್ O3 ಅಂತ ಕರೀತಾರೆ. ಓಕೆನಾ? ಪ್ರಶ್ನೆ 3, ಯಾವ ಗ್ರಂಥಿಯಿಂದ ಬೆಳವಣಿಗೆ ಪುಷ್ಟಿಕಾರಕ ಸತ್ವ ಅಂದ್ರೆ ಹಾರ್ಮೋನ್ಗಳು ಸ್ರವಿಸಲ್ಪಡುತ್ತವೆ? ಯಾವ ಗ್ರಂಥಿಗಳಿಂದ ಹಾರ್ಮೋನ್ಗಳು ಯಾವುದಕ್ಕೆ ಬೆಳವಣಿಗೆಗೆ ಸಂಬಂಧಪಟ್ಟಂತ ಹಾರ್ಮೋನ್ಗಳು ಸ್ರವಿಸಲ್ಪಡುತ್ತೆ ಅಂತ ಕೇಳ್ತಾ ಇದ್ದಾರೆ. ಆಪ್ಷನ್ ಎ ಪೀನಿಯಲ್ ಗ್ರಂಥಿ, pineal gland, option B thyroid ಗ್ರಂಥಿ, ಆಪ್ಷನ್ ಸಿ ಪಿಟ್ಯೂಟರಿ ಗ್ರಂಥಿ, ಆಪ್ಷನ್ ಡಿ ಅಡ್ರಿನಲ್ ಗ್ರಂಥಿ. ಸೊ ಯಾವ ಗ್ರಂಥಿ ನೋಡೋಣ ಬನ್ನಿ ಗೆಳೆಯರೆ. ಪ್ರಶ್ನೆ 3ರ ಸರಿಯಾದ ಉತ್ತರ ಆಪ್ಷನ್ ಸಿ ಪಿಟ್ಯೂಟರಿ ಗ್ರಂಥಿ. ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ಈ ಪ್ರಶ್ನೆಯನ್ನ ಕೇಳಿದ್ದಾರೆ. ಓಕೆನಾ? ಇದೊಂದು ಇಂಪಾರ್ಟೆಂಟ್ ಪ್ರಶ್ನೆ, ನೋಟ್ ಮಾಡ್ಕೊಳ್ಳಿ. ಆಪ್ಷನ್ ಸಿ ಪಿಟ್ಯೂಟರಿ ಗ್ರಂಥಿ ಬೆಳವಣಿಗೆಗೆ ಪುಷ್ಟಿಕಾರಕ ಹಾರ್ಮೋನ್ಗಳನ್ನ ಸ್ರವಿಸುತ್ತೆ. ಓಕೆನಾ? ಪ್ರಶ್ನೆ 4, ಕೆಲವು ಪದಾರ್ಥಗಳ ಸಾಂದ್ರತೆ ಹೆಚ್ಚಳದ ವಿದ್ಯಮಾನ ಅಂದ್ರೆ ಪರಿಸರ ವ್ಯವಸ್ಥೆಯ ಮಟ್ಟದಲ್ಲಿ ನಾವು ಆಹಾರ ಸರಪಳಿ ಮೇಲೆ ಹೋದಂತೆ ಈ ವಿದ್ಯಮಾನವನ್ನು ಡ್ಯಾಶ್ ಎಂದು ಕರೆಯಲಾಗುತ್ತದೆ. ಆಪ್ಷನ್ ಎ ಜೈವಿಕ ವರ್ಧನೆ, ಆಪ್ಷನ್ ಬಿ ಜೈವಿಕ ವಿಲೀನ, ಆಪ್ಷನ್ ಸಿ ಜೈವಿಕ ಕೇಂದ್ರೀಕರಣ, ಆಪ್ಷನ್ ಡಿ ಜೈವಿಕ ಶೇಖರಣ.
ಗೆಳೆಯರೆ, ಆಹಾರ ಸರಪಳಿ ಅಂದ ತಕ್ಷಣ ತಮಗೆ ನೆನಪಿಗೆ ಬರಬೇಕು. ಕೀಟ ಬಂದ್ಬಿಟ್ಟು ಇಲಿ ಕೀಟವನ್ನ ತಿನ್ನತ್ತೆ, ಇಲಿಯನ್ನ ಹಾವು ತಿನ್ನತ್ತೆ, ಹಾವನ್ನ ಗರುಡ ಹದ್ದುಗಳು ತಿನ್ನತ್ತೆ. ಇದು ಆಹಾರ ಸರಪಳಿ ಅಂತಾರೆ. ಸೊ ಆ ಆಹಾರ ಸರಪಳಿಯಲ್ಲಿ ಕೆಲವೊಂದು ವಿದ್ಯಮಾನಗಳ ಸಾಂದ್ರತೆ ಹೆಚ್ಚಳ ಆದಾಗ ಅದಕ್ಕೆ ಏನಂತ ಕರೀತಾರೆ ಅಂತ ಕೇಳ್ತಾ ಇದ್ದಾರೆ. ಪ್ರಶ್ನೆ 4ರ ಸರಿಯಾದ ಉತ್ತರ ಆಪ್ಷನ್ ಎ ಜೈವಿಕ ವರ್ಧನೆ ಅಂತ ಕರೀತಾರೆ. ಇಂಗ್ಲಿಷ್ನಲ್ಲಿ ಏನಂತಾರೆ? ಬಯೋಮ್ಯಾಗ್ನಿಫಿಕೇಶನ್ ಅಂತ ಕರೀತಾರೆ ಗೆಳೆಯರು. ಓಕೆನಾ? ಪ್ರಶ್ನೆ 5, ಯಾವ ದೇಶವು ಪೆಸಿಫಿಕ್ ದ್ವೀಪ ರಾಷ್ಟ್ರಗಳಿಗೆ 12 ಅಂಶಗಳ ಅಭಿವೃದ್ಧಿ ಯೋಜನೆಯನ್ನ ಘೋಷಿಸಿದೆ? Option A China, option B America ಅಂದ್ರೆ USA, option C Bharat, option D Russia ಅಂದ್ರೆ USSR. ಯಾವ ದೇಶ ಪೆಸಿಫಿಕ್ ದ್ವೀಪ ರಾಷ್ಟ್ರಗಳಿಗೆ 12 ಅಂಶಗಳ ಅಭಿವೃದ್ಧಿ ಯೋಜನೆಯನ್ನು ಘೋಷಣೆ ಮಾಡಿದೆ ಅಂತ ಕೇಳ್ತಾ ಇದ್ದಾರೆ. ಪ್ರಶ್ನೆ 5ರ ಸರಿಯಾದ ಉತ್ತರ ಆಪ್ಷನ್ ಸಿ ಭಾರತ ಗೆಳೆಯರೇ. ಓಕೆನಾ? ಪ್ರಶ್ನೆ 6, ಫ್ಯಾರಡೆಯ ನಿಯಮಗಳು ಡ್ಯಾಶ್ನೊಂದಿಗೆ ವ್ಯವಹರಿಸುತ್ತದೆ. ಫ್ಯಾರಡೆ ನಿಯಮಗಳು ಯಾವುದರೊಂದಿಗೆ ವ್ಯವಹಾರ ಮಾಡುತ್ತೆ ಅಂತ ಕೇಳ್ತಾ ಇದ್ದಾರೆ. ಆಪ್ಷನ್ ಎ ವಿದ್ಯುತ್ ಕಾಂತೀಯ ಪ್ರದೇಶ, ಆಪ್ಷನ್ ಬಿ ಗುರುತ್ವಾಕರ್ಷಣೆ, ಆಪ್ಷನ್ ಸಿ ವಿದ್ಯುತ್ ಪ್ರವಾಹ, ಆಪ್ಷನ್ ಡಿ ಚಲನೆಯ ರೀತಿ. ಫ್ಯಾರಡೆಯ ನಿಯಮಗಳು ಡ್ಯಾಶ್ನೊಂದಿಗೆ ವ್ಯವಹರಿಸುತ್ತೆ ಅಂತ ಕೇಳ್ತಾ ಇದ್ದಾರೆ. ಪ್ರಶ್ನೆ 6ರ ಸರಿಯಾದ ಉತ್ತರ ಆಪ್ಷನ್ ಎ ವಿದ್ಯುತ್ ಕಾಂತೀಯ ಪ್ರದೇಶ ಅಂದ್ರೆ ಇಂಡಕ್ಷನ್. ಫ್ಯಾರಡೆಯ ನಿಯಮಗಳು ವಿದ್ಯುತ್ ಕಾಂತೀಯ ಪ್ರದೇಶದೊಂದಿಗೆ ವ್ಯವಹರಿಸುತ್ತದೆ. ವ್ಯವಹಾರ ಮಾಡೋದಂದ್ರೆ ಹಣ ಕೊಟ್ಟು ವ್ಯವಹಾರ ಮಾಡೋದಲ್ಲ, ಅವನ ನಿಯಮಗಳು ಅನ್ವಯಿಸುವುದು ಇಂಡಕ್ಷನ್ಗೆ ಅಂದ್ರೆ ವಿದ್ಯುತ್ ಕಾಂತೀಯ ಪ್ರದೇಶಗಳಿಗೆ. ಓಕೆನಾ? ಪ್ರಶ್ನೆ 7, ಮಾನವನ DNA ಎಷ್ಟು ಜೋಡಿ ವರ್ಣತಂತುಗಳನ್ನು ಹೊಂದಿದೆ? Option A 22, option B 23, option C 24, option D 25. ಗೆಳೆಯರೆ, ಇದರಲ್ಲಿ ಎರಡು ಪ್ರಶ್ನೆ ಬರುತ್ತೆ. ಇನ್ನೊಂದೇನು ಬರುತ್ತೆ ಅಂದ್ರೆ ಮಾನವನ DNA ಎಷ್ಟು ವರ್ಣತಂತುಗಳನ್ನು ಹೊಂದಿದೆ ಅಂದ್ರೆ ಆ ಪ್ರಶ್ನೆ ಬೇರೆ, ಎಷ್ಟು ಜೋಡಿ ಅಂದ್ರೆ ಆ ಪ್ರಶ್ನೆ ಬೇರೆ ಆಗತ್ತೆ. ಓಕೆನಾ? ಸರಿಯಾಗಿ ತಿಳ್ಕೊಳ್ಳಿ. ಜೋಡಿ ಬೇರೆ, ಸಿಂಗಲ್ ವರ್ಣತಂತುಗಳು. ಬರೀ ವರ್ಣತಂತು ಅಂತ ಕೇಳಿದಾಗ ನೀವು ನಂಬರ್ಸ್ ಹೇಳ್ಬೇಕಾಗತ್ತೆ. ಜೋಡಿ ಅಂತ ಕೇಳಿದಾಗ ಆ ನಂಬರ್ಗಳನ್ನ ಡಿವೈಡೆಡ್ ಬೈ 2 ಮಾಡಿ ಎಷ್ಟು ಬರುತ್ತೆ ಅದನ್ನ ಹೇಳ್ಬೇಕಾಗತ್ತೆ. ಪ್ರಶ್ನೆ 7ರ ಸರಿಯಾದ ಉತ್ತರ ಆಪ್ಷನ್ ಬಿ 23 ಗೆಳೆಯರೆ. ಮಾನವನ DNA ಒಟ್ಟು 23 ಜೋಡಿ ವರ್ಣತಂತುಗಳನ್ನ ಹೊಂದಿದೆ. ಬರೀ ವರ್ಣತಂತುಗಳಾದ್ರೆ 46 ವರ್ಣತಂತುಗಳು ಹೊಂದಿದೆ. ಓಕೆನಾ? ಪ್ರಶ್ನೆ 8, ವಿಟಮಿನ್ ಡಿ ಕೊರತೆಯಿಂದ ಮಕ್ಕಳಲ್ಲಿ ಯಾವ ರೋಗ ಉಂಟಾಗುತ್ತದೆ? ಗೆಳೆಯರೆ, ಇನ್ನೊಂದು ಲಿಂಗ ಏನು ಜನ್ಮತ ಗಂಡು ಅಥವಾ ಹೆಣ್ಣು ಅನ್ನುವಂಥ ಲಿಂಗ ನಿರ್ಧಾರ ಆಗೋದು 23ನೇ ಜೋಡಿ ವರ್ಣತಂತುವಿನಿಂದ. ನೆನಪಿರ್ಲಿ ಗೆಳೆಯರೆ, ಲಿಂಗ ಏನ್ ನಿರ್ಧಾರ ಆಗುತ್ತೆ? DNA ಇಂದ ಏನು ಹುಟ್ಟೋ ಮಕ್ಕಳಲ್ಲಿ ಏನು ಲಿಂಗ ನಿರ್ಧಾರ ಆಗತ್ತೆ, ಆ ಲಿಂಗ ಬಂದ್ಬಿಟ್ಟು ನಿರ್ಧಾರ ಆಗೋದು 23ನೇ ಜೋಡಿ ವರ್ಣತಂತುವಿನಿಂದ. ಓಕೆನಾ? ಪ್ರಶ್ನೆ 8, ವಿಟಮಿನ್ ಡಿ ಕೊರತೆಯಿಂದ ಮಕ್ಕಳಲ್ಲಿ ಯಾವ ರೋಗ ಉಂಟಾಗುತ್ತೆ ಅಂತ ಕೇಳ್ತಾ ಇದ್ದಾರೆ. Option A scurvy, option B rickets, option C ಕುರುಡುತನ, ಆಪ್ಷನ್ ಡಿ ದಡಾರ. ಗೆಳೆಯರೆ, ಕುರುಡುತನ ವಿಟಮಿನ್ ಎ ಇಂದ ಬರುತ್ತೆ. ಓಕೆನಾ? ಸೊ ಪ್ರಶ್ನೆ 8ರ ಸರಿಯಾದ ಉತ್ತರ ಆಪ್ಷನ್ ಬಿ ರಿಕೆಟ್ಸ್ ಗೆಳೆಯರೆ. ವಿಟಮಿನ್ ಡಿ ಕೊರತೆಯಿಂದ ಮಕ್ಕಳಲ್ಲಿ ಯಾವ ರೋಗ ಉಂಟಾಗುತ್ತೆ? ರಿಕೆಟ್ಸ್ ರೋಗ ಉಂಟಾಗತ್ತೆ. ಅದೇ ರೀತಿ ವಿಟಮಿನ್ ಸಿ ಇಂದ ಯಾವ ರೋಗ ಉಂಟಾಗತ್ತೆ ಕಮೆಂಟ್ ಸೆಕ್ಷನ್ ಕಮೆಂಟ್ ಮಾಡಿ. ಓಕೆನಾ?
ಪ್ರಶ್ನೆ 9, ಕೆಳಗಿನವುಗಳಲ್ಲಿ ಯಾವುದು ಜಡ ಅನಿಲ ಅಂತ ಕೇಳ್ತಾ ಇದ್ದಾರೆ. ಆಪ್ಷನ್ ಎ ಸಾರಜನಕ, option B fluorine, option C argon, option D chlorine. ಗೆಳೆಯರೆ, ಜಡ ಅನಿಲಗಳು ಅಂದ ತಕ್ಷಣ ತಮಗೆ ನೆನಪಿಗೆ ಬರಬೇಕು, 6 ಜಡ ಅನಿಲಗಳು ಇವೆ. ಓಕೆನಾ? 6 ಜಡ ಅನಿಲಗಳಿವೆ. ಅದರಲ್ಲಿ ಒಂದನ್ನ ಇಲ್ಲಿ ಕೊಟ್ಟಿದ್ದಾರೆ, ಯಾವುದು ಅಂತ ಕೇಳ್ತಾ ಇದ್ದಾರೆ. ಪ್ರಶ್ನೆ 9ರ ಸರಿಯಾದ ಉತ್ತರ ಆಪ್ಷನ್ ಸಿ ಆರ್ಗನ್ ಗೆಳೆಯರೆ. ಯಾವುದು ಜಡ ಅನಿಲ? ಆರ್ಗನ್. ಇವು ಜಡ ಅನಿಲಗಳು. ಆರ್ಗಾನ್, ಕ್ರಿಪ್ಟಾನ್, ಕ್ಸೆನಾನ್ ಇವೆಲ್ಲ ಜಡ ಅನಿಲಗಳು ಗೆಳೆಯರೆ. ಓಕೆನಾ? ಪ್ರಶ್ನೆ 10, ಒರಿಜಿನ್ ಆಫ್ ಸ್ಪೀಶೀಸ್ ಈ ಪುಸ್ತಕವನ್ನು ಯಾರು ಬರೆದಿದ್ದಾರೆ ಅಂತ ಕೇಳ್ತಾ ಇದ್ದಾರೆ. Option A Isaac Newton, option B Albert Einstein, option C Charles Dickens, option D Charles Darwin. ಗೆಳೆಯರೆ, ಚಾರ್ಲ್ಸ್ ಡಾರ್ವಿನ್ ಕಲಿಯದ ಯಾವುದೇ ರೀತಿಯ ಶಿಕ್ಷಣ ಇಲ್ಲ. ಪ್ರತಿಯೊಂದು ಶಿಕ್ಷಣವನ್ನ ಕಲ್ತಿದ್ದಾರೆ, ಪ್ರತಿಯೊಂದನ್ನು ಅವ್ರು ಮಾಡ್ತಾ ಇದ್ರು. ಓಕೆನಾ? ಪ್ರಶ್ನೆ 10ರ ಸರಿಯಾದ ಉತ್ತರ ಆಪ್ಷನ್ ಡಿ ಚಾರ್ಲ್ಸ್ ಡಾರ್ವಿನ್ ಗೆಳೆಯರೆ. ಒರಿಜಿನ್ ಆಫ್ ಸ್ಪೀಶೀಸ್ ಬರೆದವ್ರು ಯಾರು? Charles Darwin. ಪ್ರಶ್ನೆ 11, ಪ್ರಸ್ತುತ ಸುದ್ದಿಯಲ್ಲಿರುವ ಕ್ಲೌಡ್ 3 ಇದು ಒಂದು ಡ್ಯಾಶ್ ಅಂತ ಕೇಳ್ತಾ ಇದ್ದಾರೆ. ಆಪ್ಷನ್ ಎ ಸಸ್ಯ ರೋಗ, ಆಪ್ಷನ್ ಬಿ ಹೊಸದಾಗಿ ಪತ್ತೆಯಾದ ಗ್ಯಾಲಕ್ಸಿ, ಆಪ್ಷನ್ ಸಿ ಫಿಲ್ಟರ್ ತಂತ್ರಜ್ಞಾನ, ಆಪ್ಷನ್ ಡಿ ದೊಡ್ಡ ಭಾಷಾ ಮಾದರಿ. ಕ್ಲೌಡ್ 3 ಅನ್ನೋದು ಏನು ಅಂತ ಕೇಳ್ತಾ ಇದ್ದಾರೆ. ಪ್ರಶ್ನೆ 11ರ ಸರಿಯಾದ ಉತ್ತರ ಆಪ್ಷನ್ ಎ ಸಸ್ಯ ರೋಗ ಗೆಳೆಯರೆ. ಕ್ಲೌಡ್ 3 ಅನ್ನೋದು ಒಂದು ಸಸ್ಯಗಳಿಗೆ ಬರುವಂತ ರೋಗ, ಇತ್ತೀಚೆಗೆ ಬಂದಿದೆ, ಕರೆಂಟ್ ಅಫೇರ್ಸ್ ಅಲ್ಲಿ ಇದು ಬಂದಿದೆ. ಪ್ರಶ್ನೆ 12, ಮ್ಯಾನ್ ಇನ್ ಮಿಡಲ್ ಅಟ್ಯಾಕ್ ಎಂಬುದು ಸಾಮಾನ್ಯವಾಗಿ ಯಾವ ಸಂದರ್ಭದಲ್ಲಿ ಬಳಸಲಾಗುತ್ತದೆ? ಆಪ್ಷನ್ ಎ ಸಮರ ಕಲೆಗಳು, option B rifle shooting, option C cyber ಭದ್ರತೆ, ಆಪ್ಷನ್ ಡಿ ತೆರಿಗೆ ವಂಚನೆ. ಮ್ಯಾನ್ ಇನ್ ಮಿಡ್ಲ್ ಅಟ್ಯಾಕ್ ಅಂತ ಯಾವುದಕ್ಕೆ ಕರೀತಾರೆ? ಇವಾಗೆಲ್ಲ ಮ್ಯಾನ್ ಇನ್ ಮಿಡ್ಲ್ ಅಟ್ಯಾಕ್ ತುಂಬಾ ಆಗ್ತಾ ಇದೆ. ಸೊ ತುಂಬಾ ಆಗ್ತಾ ಇರೋದು ಏನು ಅಂತ ತಮ್ಗೆ ಗೊತ್ತಿದೆ. ಪ್ರಶ್ನೆ 12ರ ಸರಿಯಾದ ಉತ್ತರ ಆಪ್ಷನ್ ಸಿ ಸೈಬರ್ ಭದ್ರತೆ ಗೆಳೆಯರೆ. ಸೈಬರ್ ಭದ್ರತೆಗೆ ತುಂಬಾ ಅಟ್ಯಾಕ್ಗಳು ಆಗ್ತಾ ಇದೆ ಇತ್ತೀಚೆಗೆ. ಸೊ ಅದು ಮ್ಯಾನ್ ಇನ್ ಮಿಡ್ಲ್ ಅಟ್ಯಾಕ್ ಅಂತ ಸಾಮಾನ್ಯವಾಗಿ ಬಳಸ್ತಾರೆ. ಓಕೆನಾ? ಪ್ರಶ್ನೆ 13, ಲೋಹಗಳನ್ನು ಒಡೆಯದೆ ತಂತಿಯಾಗಿ ಎಳೆದು ಮಾಡುವ ಗುಣಲಕ್ಷಣವನ್ನು ಡ್ಯಾಶ್ ಎಂದು ಕರೆಯಲಾಗುತ್ತದೆ. ಆಪ್ಷನ್ ಎ ನಮ್ಯತೆ ಅಥವಾ ತನ್ಯತೆ, ಆಪ್ಷನ್ ಬಿ ಮೃದುತ್ವ, ಆಪ್ಷನ್ ಸಿ ಮೆದು ಸ್ಥಿತಿ, ಆಪ್ಷನ್ ಡಿ ಯಾವುದು ಅಲ್ಲ. ತಾವೆಲ್ಲ ನೋಡಿರ್ಬೇಕು, ಬೆಳ್ಳಿಯ ಲೋಹ ಮತ್ತು ಚಿನ್ನದ ಲೋಹಗಳನ್ನ ಒಂದು ಮಷೀನ್ನಲ್ಲಿ ಹಾಕಿದ್ರೆ ದಪ್ಪ ಇರೋ ಲೋಹ ತಂತಿ ತಂತಿ ತಂತಿಯಾಗಿ ಎಳಿತಾ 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 ಇರುತ್ತೆ, ಕಟ್ಟಾಗಲ್ಲ, ಅದು ಕಟ್ಟಾಗಲ್ಲ, ಒಡೆಯಲ್ಲ, ಹಿಗ್ಗತ್ತೆ, ತಂತಿಯ ರೀತಿ ಬರುತ್ತೆ. ಹಿಂದೆ ದಪ್ಪ ಇದ್ರೆ ಆ ಮಷೀನಲ್ಲಿ ಹಾಕಿದ್ರೆ ತೆಳ್ಳಗೆ ಯಾವ ಸೈಜಲ್ಲಿ ಹಾಕಿರ್ತಾರೆ ಆ ಸೈಜಲ್ಲಿ ತಂತಿಯ ರೂಪದಲ್ಲಿ ಬರುತ್ತೆ. ಆ ತಂತಿಯ ರೂಪದಲ್ಲಿ ಬರೋದಕ್ಕೆ ಏನಂತ ಅಂತಾರೆ, ಅದ್ರ ಗುಣಲಕ್ಷಣ ಏನು ಅಂತ ಕೇಳ್ತಾ ಇದ್ದಾರೆ. ಪ್ರಶ್ನೆ 13ರ ಸರಿಯಾದ ಉತ್ತರ ಆಪ್ಷನ್ ಎ ನಮ್ಯತೆ ಅಂತಾರೆ ಗೆಳೆಯರೆ. ನಮ್ಯತೆ ಅಥವಾ ತನ್ಯತೆ ಅಂತಾರೆ. ಸೊ ಇದು ನಮ್ಯತೆ ತನ್ಯತೆ ಏನಿದೆ ಅದರಿಂದ ಒಡೆಯದೆ ತಂತಿಯಾಗಿ ಎಳೆದು ಮಾಡುತ್ತೆ, ಆ ಗುಣಲಕ್ಷಣವನ್ನ ನಮ್ಯತೆ ಅಂತ ಕರೀತಾರೆ.
ಪ್ರಶ್ನೆ 14, ಬಣ್ಣ ಕುರುಡುತನ ಡ್ಯಾಶ್ ಕೊರತೆಯಿಂದ ಆಗಬಹುದು. Option A vitamin A, option B vitamin B, option C vitamin C, option D vitamin D. ಗೆಳೆಯರೆ, ಆಗ್ತಾನೆ ಹೇಳಿದೆ ತಮಗೆ ಬಣ್ಣ ಕುರುಡುತನ ಯಾವುದರಿಂದ ಬರುತ್ತೆ ಅಂತ. ಪ್ರಶ್ನೆ 14ರ ಸರಿಯಾದ ಉತ್ತರ ಆಪ್ಷನ್ ಎ ವಿಟಮಿನ್ ಎ ಇಂದ ಬಣ್ಣ ಕುರುಡುತನ ಬರುತ್ತೆ. ವಿಟಮಿನ್ ಎ ಕೊರತೆಯಿಂದ ಬಣ್ಣ ಕುರುಡುತನ ಬರುತ್ತೆ ಗೆಳೆಯರು, ಓಕೆನಾ? ಪ್ರಶ್ನೆ 15, ನಮ್ಮ ದೇಹದಲ್ಲಿ ಅತಿ ಉದ್ದವಾದ ಮೂಳೆ ಯಾವುದು ಅಂತ ಕೇಳ್ತಾ ಇದ್ದಾರೆ. Option A tibia, option B femur ಎಲುಬು, option C humerus, option D fibula. ನಮ್ಮ ದೇಹದಲ್ಲಿ ಅಂದ್ರೆ ಮಾನವನ ದೇಹದಲ್ಲಿ ಅತಿ ಉದ್ದವಾದ ಮೂಳೆ ಯಾವುದು ಅಂತ ಕೇಳ್ತಾ ಇದ್ದಾರೆ. ಪ್ರಶ್ನೆ 15ರ ಸರಿಯಾದ ಉತ್ತರ ಆಪ್ಷನ್ ಬಿ ಫೀಮರ್ ಎಲುಬು ಗೆಳೆಯರೆ. ಫೀಮರ್ ಎಲುಬು ಸೈಂಟಿಫಿಕ್ ನೇಮ್ ಇದು. ಫೀಮರ್ ಎಲುಬು ಎಲ್ಲಿರುತ್ತೆ? ತೊಡೆ, ಏನ್ ತೊಡೆಯ ಭಾಗದಲ್ಲಿ ಇರುತ್ತೆ. ಈ ತೊಡೆಯ ಭಾಗದಲ್ಲಿರುವಂತ ಒಂದು ಎಲುಬು ನಮ್ಮ ಬೆನ್ನಿಗೆ ಹಿಂದೆ ಕನೆಕ್ಟ್ ಆಗಿರುತ್ತೆ. ಸೊ ಇಲ್ಲಿಂದ ತೊಡೆ ಎಲುಬು ಕನೆಕ್ಟ್ ಆಗಿ ನೀವರೆಗೆ ಹೋಗುತ್ತೆ, ಅದು ಫೀಮರ್ ಎಲುಬು, ಓಕೆನಾ? ಪ್ರಶ್ನೆ 16, ಒಂದು ಕುಟುಂಬದಲ್ಲಿ ಒಂದು ಮಗುವಿಗೆ ತಾಯಿಯಂತೆ ನೀಲಿ ಕಣ್ಣುಗಳು ಮತ್ತು ಮತ್ತೊಂದು ಮಗುವಿಗೆ ತಂದೆಯಂತೆ ಕಂದು ಬಣ್ಣದ ಕೂದಲಿಗೆ ಈ ಘಟನೆಗೆ ಡ್ಯಾಶ್ ಕಾರಣವಾಗಿದೆ. ಏನ್ ಕಾರಣವಾಗಿದೆ? ಆಪ್ಷನ್ ಎ ನೈಸರ್ಗಿಕ ಆಯ್ಕೆ, ಆಪ್ಷನ್ ಬಿ ಪೋಷಣೆ, ಆಪ್ಷನ್ ಸಿ ಅನುವಂಶಿಕತೆ, ಆಪ್ಷನ್ ಡಿ ಪರಿಸರ. ಗೆಳೆಯರೆ, ಒಂದು ಕುಟುಂಬ ಇರುತ್ತೆ, ಒಂದು ಕುಟುಂಬದಲ್ಲಿ ಒಂದು ಮಗುವಿಗೆ ಏನಿರುತ್ತೆ? ತಾಯಿಯಂತೆ ನೀಲಿ ಕಣ್ಣುಗಳಿರುತ್ತೆ. ಆದರೆ ಅದೇ ಕುಟುಂಬದಲ್ಲಿ ಇನ್ನೊಂದು ಮಗುವಿಗೆ ತಂದೆಯಂತೆ ಕಂದು ಬಣ್ಣದ ಕೂದಲಿರುತ್ತೆ. ಇದಕ್ಕೆ ಏನ್ ಕಾರಣ ಅಂತ ಕೇಳ್ತಾ ಇದ್ದಾರೆ. ಪ್ರಶ್ನೆ 16ರ ಸರಿಯಾದ ಉತ್ತರ ಆಪ್ಷನ್ ಬಿ, ಆಪ್ಷನ್ ಸಿ ಅನುವಂಶಿಕತೆ ಗೆಳೆಯರೆ. ಅನುವಂಶಿಕತೆ, ಹೆರಿಡಿಟಿ, ಅನುವಂಶಿಕತೆ ಇದಕ್ಕೆ ಕಾರಣ ಆಗತ್ತೆ, ಓಕೆನಾ? ಪ್ರಶ್ನೆ 17, ಇವುಗಳಲ್ಲಿ ಯಾವ ಶಕ್ತಿಯನ್ನು ಸಮುದ್ರದಿಂದ ಪಡೆಯಲಾಗಿಲ್ಲ? ಆಪ್ಷನ್ ಎ ತರಂಗ ಶಕ್ತಿ, ಆಪ್ಷನ್ ಬಿ ಭೂಶಾಖದ ಶಕ್ತಿ, ಆಪ್ಷನ್ ಸಿ ಸಾಗರ ಉಷ್ಣ ಶಕ್ತಿ, ಆಪ್ಷನ್ ಡಿ ಉಬ್ಬರವಿಳಿತ ಶಕ್ತಿ. ಗೆಳೆಯರೆ, ಯಾವ ಶಕ್ತಿಯನ್ನ ಸಮುದ್ರದಿಂದ ಪಡೆಯಲಾಗಿಲ್ಲ ಅಂತ ಹೇಳ್ತಾ ಇದ್ದಾರೆ. ಪ್ರಶ್ನೆ 17ರ ಸರಿಯಾದ ಉತ್ತರ ಆಪ್ಷನ್ ಬಿ ಭೂಶಾಖದ ಶಕ್ತಿ ಗೆಳೆಯರೆ. ಭೂಶಾಖದ ಶಕ್ತಿ ಹೆಸರೇ ಹೇಳುವಂತೆ ಭೂಮಿಯಿಂದ ಶಾಖವನ್ನ ಪಡಿಬೇಕು, ಇದಕ್ಕೆ ಭೂಶಾಖದ ಶಕ್ತಿ ಅಂತಾರೆ. ಅದೇ ರೀತಿ ಸಮುದ್ರದಿಂದ ಪಡೆಯುವಂತ ಶಕ್ತಿಗಳು ತರಂಗ ಶಕ್ತಿ ಸಮುದ್ರದಿಂದ ಪಡಿತಾರೆ. ಸಾಗರ ಉಷ್ಣ ಶಕ್ತಿ ಕೂಡ ಸಮುದ್ರದಿಂದಾನೇ ಸಿಗತ್ತೆ. ಉಬ್ಬರವಿಳಿತ ಶಕ್ತಿ ಅಲೆಗಳಿಂದ ಸಿಗತ್ತೆ. ಓಕೆ, ಪ್ರಶ್ನೆ 18, ಜಿಬ್ರಾಲ್ಟರ್ ಜಲಸಂಧಿಯು ಈ ಕೆಳಗಿನವುಗಳಲ್ಲಿ ಯಾವುದನ್ನು ಸಂಪರ್ಕಿಸುತ್ತದೆ? ಆಪ್ಷನ್ ಎ ಕೆಂಪು ಸಮುದ್ರ ಮತ್ತು ಮೆಡಿಟರೇನಿಯನ್ ಸಮುದ್ರ, ಆಪ್ಷನ್ ಬಿ ಕೆಂಪು ಸಮುದ್ರ ಮತ್ತು ಅರೇಬಿಯನ್ ಸಮುದ್ರ, ಆಪ್ಷನ್ ಸಿ ಅಟ್ಲಾಂಟಿಕ್ ಸಮುದ್ರ ಮತ್ತು ಮೆಡಿಟರೇನಿಯನ್ ಸಮುದ್ರ, ಆಪ್ಷನ್ ಡಿ ಮೆಡಿಟರೇನಿಯನ್ ಸಮುದ್ರ ಮತ್ತು ಕಪ್ಪು ಸಮುದ್ರ. ಜಿಬ್ರಾಲ್ಟರ್ ಜಲಸಂಧಿ ಗೆಳೆಯರೆ, ಪನಾಮಾ ಕಾಲುವೆ, ಕೆಲವೊಂದು ಕಾಲುವೆಗಳನ್ನ ಕೇಳ್ತಾರೆ, ಕೆಲವೊಂದು ಜಲಸಂಧಿಗಳನ್ನ ಕೇಳ್ತಾರೆ, ಡೀಪ್ ಡೀಪ್ ಇರುವಂತ ಯಾವುದು ಸಮುದ್ರಗಳು ಕೇಳ್ತಾರೆ. ಪ್ರಶ್ನೆ 18ರ ಸರಿಯಾದ ಉತ್ತರ ಆಪ್ಷನ್ ಸಿ ಅಟ್ಲಾಂಟಿಕ್ ಸಮುದ್ರ ಮತ್ತು ಮೆಡಿಟರೇನಿಯನ್ ಸಮುದ್ರ ಗೆಳೆಯರೆ.
ಅಟ್ಲಾಂಟಿಕ್ ಸಮುದ್ರ ಮತ್ತು ಮೆಡಿಟರೇನಿಯನ್ ಸಮುದ್ರ ಜಿಬ್ರಾಲ್ಟರ್ ಜಲಸಂಧಿಯನ್ನು ಹೊಂದಿದೆ. ಓಕೆನಾ? ಪ್ರಶ್ನೆ 19, ಇವುಗಳಲ್ಲಿ ಯಾವ ಖಜುರಾಹೋ ಗುಂಪಿನ ಸ್ಮಾರಕಗಳು ಯುನೆಸ್ಕೋ ವಿಶ್ವ ಪರಂಪರೆಯ ತಾಣವಾಗಿದೆ? Option A Madhya Pradesh, option B Uttar Pradesh, option C Maharashtra, option D Rajasthan. ಗೆಳೆಯರೆ, ಯುನೆಸ್ಕೋ ವಿಶ್ವ ಪರಂಪರೆಯ ಪಟ್ಟಿಗೆ ಭಾರತದಲ್ಲಿರುವಂಥ ತಾಣಗಳ ಬಗ್ಗೆ ನಾನು ಆಲ್ರೆಡಿ 2 ಕ್ಲಾಸಸ್ಗಳನ್ನು ಮಾಡಿರೋ ಕ್ಲಾಸಸ್ಗಳನ್ನು ಕೆಳಗಡೆ ಲಿಂಕಲ್ಲಿ ಕೊಟ್ಟಿದ್ದೀನಿ, ನೋಡಿ ಚೆಕ್ ಮಾಡ್ಕೊಳ್ಳಿ. ಸೊ ಬನ್ನಿ ಪ್ರಶ್ನೆ 19ರ ಸರಿಯಾದ ಉತ್ತರವನ್ನು ನೋಡೋಣ ಗೆಳೆಯರೆ. ಪ್ರಶ್ನೆ 19ರ ಸರಿಯಾದ ಉತ್ತರ ಆಪ್ಷನ್ ಎ ಮಧ್ಯಪ್ರದೇಶ ಗೆಳೆಯರೆ. ಯಾವುದು? ಮಧ್ಯಪ್ರದೇಶದಲ್ಲಿರುವಂತಹ ಖಜುರಾಹೋ ಗುಂಪಿನ ಸ್ಮಾರಕಗಳು ಯುನೆಸ್ಕೋ ವಿಶ್ವ ಪರಂಪರೆ ತಾಣವಾಗಿದೆ ಗೆಳೆಯರೆ. ಒಂದು ಕಾಲದಲ್ಲಿ ಖಜುರಾಹೋ ಚಂಡೇಲ ರಜಪೂತರ ರಾಜಧಾನಿಯಾಗಿತ್ತು. 10ನೇ ಶತಮಾನದಿಂದ 12ನೇ ಶತಮಾನ ನಿರ್ಮಾಣವಾಗಿರುವಂಥದ್ದು ಯಾವುದು? ಖಜುರಾಹೋ ಗುಂಪಿನ ಸ್ಮಾರಕಗಳು. ಗೆಳೆಯರೆ, ಪ್ರಶ್ನೆ 20, ಬೆಟ್ಟದ ಇಳಿಜಾರುಗಳಲ್ಲಿ ಮಣ್ಣಿನ ಸವೆತವನ್ನು ಯಾವುದರಿಂದ ತಡೆಯಬಹುದು? ಆಪ್ಷನ್ ಎ ಅರಣ್ಯೀಕರಣ, ಆಪ್ಷನ್ ಬಿ ಟೆರೆಸ್ ಕೃಷಿ, ಆಪ್ಷನ್ ಸಿ ಪಟ್ಟಿ ಬೆಳೆ, ಆಪ್ಷನ್ ಡಿ ರೇಖೆಯ ಉಳುಮೆ. ಬೆಟ್ಟದ ಇಳಿಜಾರುಗಳಲ್ಲಿ ಮಣ್ಣು ಯಾವುದಕ್ಕೆ ಮಳೆಗೆ ಸಿಕ್ಕೊಂಡು ಮಣ್ಣು ಸವೆತಕ್ಕೆ ಕಂಟಿನ್ಯೂಸ್ ಏನು ನೀರು ಹರಿತಾ ಇದೆ, ನೀರು ಹರಿಯೋ ನೀರಿಗೆ ಮಣ್ಣು ಸವೆತಕ್ಕೆ ಉಂಟಾಗತ್ತೆ ಬೆಟ್ಟದ ಇಳಿಜಾರುಗಳಲ್ಲಿ. ಅದನ್ನ ಯಾವ ರೀತಿ ತಡಿಬೇಕು ಅಂತ ಕೇಳ್ತಾ ಇದ್ದಾರೆ. ಪ್ರಶ್ನೆ 20ರ ಸರಿಯಾದ ಉತ್ತರ ಆಪ್ಷನ್ ಎ ಅರಣ್ಯೀಕರಣ ಗೆಳೆಯರೆ. ಗಿಡಗಳನ್ನು ಹಚ್ಚೋದ್ರಿಂದ ಗಿಡಗಳ ಬೇರುಗಳು ಮಣ್ಣನ್ನ ಹಿಡಿದಿಡತ್ತೆ. ಆದ್ರಿಂದ ಅರಣ್ಯೀಕರಣ ಮಾಡುವ ವಿಧಾನದಿಂದ ಬೆಟ್ಟದ ಇಳಿಜಾರುಗಳಲ್ಲಿ ಮಣ್ಣಿನ ಸವೆತವನ್ನ ತಡೆಯಬಹುದು. ಪ್ರಶ್ನೆ 21, ವಾತಾವರಣದ ಅತ್ಯಂತ ಕೆಳಗಿನ ಪದರ ಯಾವುದು ಅಂತ ಕೇಳ್ತಾ ಇದ್ದಾರೆ. ಹಲವಾರು ಬಾರಿ ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ಈ ಪ್ರಶ್ನೆಯನ್ನ ಕೇಳಿದ್ದಾರೆ ಗೆಳೆಯರೆ. ವಾತಾವರಣದ ಅತ್ಯಂತ ಕೆಳಗಿನ ಪದರ ಯಾವುದು ಅಂತ, ಕೆಳಗಿನ ಪದರ ಅಥವಾ ಕೆಳಗಿನ ಮಂಡಲ, ವಾಯುಮಂಡಲ ಯಾವುದು ಅಂತ ಕೇಳಿದ್ದಾರೆ. ಆಪ್ಷನ್ ಎ ವಾಯುಮಂಡಲ, option B thermosphere, option C troposphere, option D mesosphere. ವಾತಾವರಣದ ಅತ್ಯಂತ ಕೆಳಗಿನ ಪದರ ಯಾವುದು ಅಂದ್ರೆ ಆಪ್ಷನ್ ಸಿ ಟ್ರೋಪೋಸ್ಪಿಯರ್. ಪ್ರಶ್ನೆ 21ರ ಸರಿಯಾದ ಉತ್ತರ ಆಪ್ಷನ್ ಸಿ ಟ್ರೋಪೋಸ್ಪಿಯರ್ ಗೆಳೆಯರೆ. ಇಲ್ಲೊಂದು ಚಿತ್ರವನ್ನು ಕೊಟ್ಟಿದ್ದೀನಿ ನೋಡಿ ಗೆಳೆಯರೆ. ಟ್ರೋಪೋಸ್ಪಿಯರ್ ಬಂದ್ಬಿಟ್ಟು ಕೆಳಗಡೆ ನಮ್ಮ ವಾಯುಮಂಡಲ ಕೆಳಗಡೆಯಿಂದ ಮೇಲ್ಗಡೆ 16 ಕಿಲೋಮೀಟರ್ವರೆಗೆ ಪರಿವರ್ತನಾ ಮಂಡಲ ಇರತ್ತೆ. ಅದರ ನೆಕ್ಸ್ಟ್ ಬರೋದು ಸ್ಟ್ರಾಟೋಸ್ಪಿಯರ್, ಅದು 16 ಕಿಲೋಮೀಟರ್ದಿಂದ 50 ಕಿಲೋಮೀಟರ್ವರೆಗೆ ಹರಡಿಕೊಂಡಿದೆ. ಅದ್ರ ನೆಕ್ಸ್ಟ್ ಬರೋದು ಮೀಸೋಸ್ಪಿಯರ್, ಇದನ್ನ ಶೀತಮಂಡಲ ಅಂತ ಕೂಡ ಕರೀತಾರೆ. 50 ಕಿಲೋಮೀಟರ್ 80 ಕಿಲೋಮೀಟರ್ವರೆಗೂ ಹರಡಿಕೊಂಡಿದೆ ನಮ್ಮ ವಾಯುಮಂಡಲದಲ್ಲಿ. ಅದರ ನೆಕ್ಸ್ಟ್ ಮೇಲೆ ಬರೋದು ಅಯನೋಸ್ಪಿಯರ್, ಇದನ್ನ ಉಷ್ಣಮಂಡಲ ಅಂತ ಕರೀತಾರೆ. ಇದು 80ರಿಂದ 400 ಕಿಲೋಮೀಟರ್ವರೆಗೆ ಹರಡಿಕೊಂಡಿದೆ ಗೆಳೆಯರೆ.
ಇದರ ನೆಕ್ಸ್ಟ್ ಅಂತಿಮವಾಗಿ ಬರೋದು ಎಕ್ಸೋಸ್ಪಿಯರ್. ಈ ಎಕ್ಸೋಸ್ಪಿಯರ್ ಅನ್ನ ಬಾಹ್ಯ ಮಂಡಲ ಅಂತ ಕರೀತಾರೆ. ಇದು 400 ಕಿಲೋಮೀಟರ್ ನಂತರದ ಭಾಗವನ್ನ ಆವರಿಸಿಕೊಂಡಿದೆ. ಓಕೆ ಗೆಳೆಯರೆ, ಪ್ರಶ್ನೆ 22, ಕೆಳಗಿನವುಗಳಲ್ಲಿ ಯಾವುದು ಸರಿಯಾಗಿ ಹೊಂದಿಕೆಯಾಗಿಲ್ಲ? Option A Darjeeling Paschim Bengal, option B Mount Abu Rajasthan, option C Kodaikanal Tamil Nadu, option D Shimla Uttarakhand. ಸರಿಯಾಗಿ ಹೊಂದಿಕೆಯಾಗದ ಜೋಡಿಯನ್ನ ಕಂಡಿಡ್ರಿ ಅಂತ ಹೇಳ್ತಾ ಇದ್ದಾರೆ. ಪ್ರಶ್ನೆ 22ರ ಸರಿಯಾದ ಉತ್ತರ ಆಪ್ಷನ್ ಡಿ ಶಿಮ್ಲಾ ಗೆಳೆಯರೆ. ಶಿಮ್ಲಾ ಉತ್ತರಾಖಂಡದಲ್ಲಿ ಇಲ್ಲ, ಶಿಮ್ಲಾ ಇರೋದು ಹಿಮಾಚಲ್ ಪ್ರದೇಶದಲ್ಲಿ. ಶಿಮ್ಲಾ ಬಂದು ಹಿಮಾಚಲ್ ಪ್ರದೇಶದ ರಾಜಧಾನಿ. ಪ್ರಶ್ನೆ 23, ಈ ಕೆಳಗಿನವುಗಳಲ್ಲಿ ಅಳಿವಿನಂಚಿನಲ್ಲಿರುವ ಯಾವ ಪ್ರಭೇದಗಳು ಕಾಜಿರಂಗ ರಾಷ್ಟ್ರೀಯ ಉದ್ಯಾನವನದಲ್ಲಿ ಕಂಡುಬರುತ್ತದೆ? ಆಪ್ಷನ್ ಎ ಒಂದು ಕೊಂಬಿನ ಗೆಂಡಾಮೃಗ, ಆಪ್ಷನ್ ಬಿ ಹಿಮಚಿರತೆ, option C stone billed sand piper, option D ಇವುಗಳಲ್ಲಿ ಎಲ್ಲವೂ. ಗೆಳೆಯರೆ, ಕಾಜಿರಂಗ ರಾಷ್ಟ್ರೀಯ ಉದ್ಯಾನವನ ಅಸ್ಸಾಂ. ಪ್ರಶ್ನೆ 23ರ ಸರಿಯಾದ ಉತ್ತರ ಆಪ್ಷನ್ ಎ ಒಂದು ಕೊಂಬಿನ ಗೇಂಡಾಮೃಗ ಗೆಳೆಯರೆ. ಕಾಜಿರಂಗ ರಾಷ್ಟ್ರೀಯ ಉದ್ಯಾನವನದಲ್ಲಿ ಕಂಡುಬರುವಂತಹ ಪ್ರಾಣಿ ಒಂದು ಕೊಂಬಿನ ಗೇಂಡಾಮೃಗ. ಕಾಜಿರಂಗ ರಾಷ್ಟ್ರೀಯ ಉದ್ಯಾನವನ ಇರೋದು ಅಸ್ಸಾಂನಲ್ಲಿ. ಪ್ರಶ್ನೆ 24, ಅಂಡಮಾನ್ ನಿಕೋಬಾರ್ ದ್ವೀಪಗಳಲ್ಲಿ ಕಂಡುಬರುವ ಅರಣ್ಯಗಳು ಯಾವುವು ಅಂತ ಕೇಳ್ತಾ ಇದ್ದಾರೆ. ಆಪ್ಷನ್ ಎ ಮ್ಯಾನ್ಗ್ರೋವಾ ಕಾಡುಗಳು, ಆಪ್ಷನ್ ಬಿ ಒಣ ಪತನಶೀಲ ಕಾಡು, ಆಪ್ಷನ್ ಸಿ ಉಷ್ಣವಲಯದ ನಿತ್ಯ ಹರಿದ್ವರ್ಣ ಕಾಡುಗಳು, ಆಪ್ಷನ್ ಡಿ ಅರೆ ಮರುಭೂಮಿ ಮತ್ತು ಮರುಭೂಮಿ ಸಸ್ಯವರ್ಗ. ಗೆಳೆಯರೆ, ಅಂಡಮಾನ್ ಮತ್ತು ನಿಕೋಬಾರ್ ದ್ವೀಪಗಳಲ್ಲಿ ಕಂಡುಬರುವಂಥ ಕಾಡು ಯಾವುದು ಅಂದ್ರೆ ಪ್ರಶ್ನೆ 24ರ ಸರಿಯಾದ ಉತ್ತರ ಆಪ್ಷನ್ ಸಿ ಉಷ್ಣವಲಯದ ನಿತ್ಯ ಹರಿದ್ವರ್ಣ ಕಾಡುಗಳು ಗೆಳೆಯರೆ. ಉಷ್ಣವಲಯದ ನಿತ್ಯ ಹರಿದ್ವರ್ಣ ಕಾಡುಗಳು ಅಂಡಮಾನ್ ನಿಕೋಬಾರ್ ದ್ವೀಪಗಳಲ್ಲಿ ಕಂಡುಬರುತ್ತೆ. ಪ್ರಶ್ನೆ 25, ಈ ಕೆಳಗಿನ ಯಾವ ರಾಜ್ಯವು ಗ್ರೇಟ್ ಇಂಡಿಯನ್ ಬಸ್ಟರ್ಡ್ ಯೋಜನೆ ರೂಪಿಸಿದೆ? Option A Karnataka, option B Uttar Pradesh, option C Gujarat, option D Rajasthan. ಗೆಳೆಯರೆ, ಗ್ರೇಟ್ ಇಂಡಿಯನ್ ಬಸ್ಟರ್ಡ್ ಅನ್ನ ಭಾರತದ ಆಸ್ಟ್ರಿಚ್ ಅಂತ ಕರೀತಾರೆ. ಆಕ್ಚುಲಿ ಗ್ರೇಟ್ ಇಂಡಿಯನ್ ಬಸ್ಟರ್ಡ್ ಬಂದ್ಬಿಟ್ಟು ಭಾರತದ ರಾಷ್ಟ್ರೀಯ ಪಕ್ಷಿ ಆಗ್ಬೇಕಾಗಿತ್ತು, ಬಟ್ ಆಗಿಲ್ಲ. ಸೊ ಇದು ಅಳಿವಿನಂಚಿನಲ್ಲಿರುವಂತ ಪಕ್ಷಿ ಯಾವುದು? Great Indian bustard. ಇದಕ್ಕೆ ಒಂದು ಯೋಜನೆಯನ್ನು ರೂಪಿಸಿದ್ದಾರೆ, ಇದನ್ನು ಉಳಿಸ್ಕೋಬೇಕು ಅಂತ. ಯಾವ ರಾಜ್ಯ ನೋಡೋಣ ಬನ್ನಿ ಗೆಳೆಯರೆ. ಪ್ರಶ್ನೆ 25ರ ಸರಿಯಾದ ಉತ್ತರ option D Rajasthan. Great Indian bustard ಕಂಡು ಬರುವಂತ ಯಾವ ರಾಜ್ಯದಲ್ಲಿ ಕಂಡು ಬರುತ್ತೆ ಅಂತೆ? ರಾಜಸ್ಥಾನ ರಾಜ್ಯದಲ್ಲಿ ಕಂಡು ಬರುವಂತ ಒಂದು ಅಳಿವಿನಂಚಿನಲ್ಲಿರುವಂತ ಪಕ್ಷಿ ಇದು ಗೆಳೆಯರೆ. ಗೆಳೆಯರೆ, ನಮ್ಮ ವಿಡಿಯೋಗಳು ತಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಬೆಲ್ ಬಟನ್ನ ಒತ್ತಿ ಗೆಳೆಯರೆ, ಯಾಕಂದ್ರೆ ನಾವು ಅಪ್ಲೋಡ್ ಮಾಡುವಂಥ ವಿಡಿಯೋಗಳ ನೋಟಿಫಿಕೇಶನ್ ತಮಗೆ ಬರ್ತಾ ಇರುತ್ತೆ. ಅದೇ ರೀತಿ ನಾವು ತಿಳಿಸಿಕೊಟ್ಟಂಥ ಮಾಹಿತಿಗಳ ಬಗ್ಗೆ ಅಥವಾ ನಮ್ಮ ಕ್ಲಾಸ್ಗಳ ಬಗ್ಗೆ ಏನಾದರೂ ಅಭಿಪ್ರಾಯಗಳು ಅಥವಾ ಕಮೆಂಟ್ಗಳಿದ್ದಲ್ಲಿ ದಯವಿಟ್ಟು ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ನಾವು ನಿಮ್ಮ ಕಮೆಂಟ್ಗಳನ್ನು ನೋಡ್ತೀವಿ ಗೆಳೆಯರೆ. ಮತ್ತೆ ನಾವು ಮುಂದಿನ ಕ್ಲಾಸಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು ಗೆಳೆಯರೆ.